ವಿದ್ಯಾ, ನಿಮ್ಮ ಫಸ್ಟ್ ಸೀರಿಯಲ್ ಯಾವುದು?
ಕನ್ಯಾದಾನ. ನನ್ನ ಫಸ್ಟ್ ಸೀರಿಯಲ್ ಬಂದು ನಾನು ಉದಯದಲ್ಲಿ ಮಾಡ್ತಾಯಿದ್ದೆ. ನೋಡಿದ್ದಾರೆ ಅನಿಸುತ್ತೆ ತುಂಬ ಜನ. ದೀಪು ಅನ್ನೋ ಕ್ಯಾರೆಕ್ಟರ್ ಮಾಡ್ತಾಯಿದ್ದೆ. ಅಲ್ಲೂ ಪಾಸಿಟಿವ್ ರೋಲೇ ಪ್ಲೇ ಮಾಡ್ತಾಯಿದ್ದೆ. ಅದು ಈ ಕಡೆ ನೆಗೆಟಿವ್ನೂ ಅಲ್ಲ, ಈ ಕಡೆ ಪಾಸಿಟಿವ್ನೂ ಅಲ್ಲ, ಆ ಥರ ಪ್ಲೇ ಆಗ್ತಾಯಿತ್ತು. ಸ್ಟಾರ್ಟಿಂಗ್ ಸ್ವಲ್ಪ ನೆಗೆಟಿವ್ ಅಂತ ಅನಿಸ್ತಿತ್ತು ಜನಕ್ಕೆ, ಯಾಕೆಂದರೆ ತುಂಬ ಜಗಳ ಮಾಡೋದು ಆ ಥರ ಎಲ್ಲ ಕ್ಯಾರೆಕ್ಟರ್ ಇತ್ತು. ಆಮೇಲೆ ಒಂದು ಲವ್ ಬ್ರೇಕಪ್ ಅಂತ ಆದಮೇಲೆ, ಮದುವೆ ಅಂತ ಆದಮೇಲೆ ಪಾಸಿಟಿವ್ ಆಗೋಯ್ತು.
ರುಕ್ಮಿಣಿ ಹಾಗೂ ಸ್ನೇಹ ಪಾತ್ರಗಳನ್ನ ಹೇಗೆ ನಿಭಾಯಿಸ್ತೀರಾ?
ಇವಾಗ ನಾನು ಫಸ್ಟು ನೆಗೆಟಿವ್ ರೋಲ್ ಪ್ಲೇ ಮಾಡಿರೋದು ರುಕ್ಮಿಣಿ ಕ್ಯಾರೆಕ್ಟರಲ್ಲಿ, ರಾಮಾಚಾರಿ ಸೀರಿಯಲಲ್ಲಿ. ನಾವೆಲ್ಲ ಏನು ಅನ್ಕೋತೀವಿ ಅಂದರೆ, ಈಗ ಸೀರಿಯಲಲ್ಲಿ ನಾವು ಆರ್ಟಿಸ್ಟ್ ಆಗಿರೋವ್ರ ಮೆಂಟಾಲಿಟಿನೇ ಆಗಿರುತ್ತೆ. ಹೀರೋಯಿನ್ ಆಗಿ ಮಾಡ್ತಿದ್ದೀನಿ, ಇನ್ನೂ ಒಂದು 4-5 ವರ್ಷ ಹೀರೋಯಿನ್ ಆಗೇ ಮಾಡಬೇಕು, ನೆಗೆಟಿವ್ ಕ್ಯಾರೆಕ್ಟರ್ ಒಪ್ಕೊಬಾರ್ದು, ಒಪ್ಕೊಂಡ್ರೆ ನೆಕ್ಸ್ಟ್ ನೆಕ್ಸ್ಟ್ ಅದಕ್ಕೆ ಕರಿತಾ ಇರ್ತಾರೆ. ಆ ಥರ ಎಲ್ಲ ಆಲ್ಮೋಸ್ಟ್ ಎಲ್ಲರ ತಲೆಯಲ್ಲೂ ಅದೇ ಇರುತ್ತೆ, ಹೊಸಬ್ರು ಬಂದವ್ರ ತಲೆಯಲ್ಲೆಲ್ಲ. ನನ್ನ ತಲೆಯಲ್ಲೂ ಹಾಗೇ ಇತ್ತು. ತುಂಬ ಆಫರ್ಸ್ ಬಂತು ನನಗೆ ನೆಗೆಟಿವ್ ಕ್ಯಾರೆಕ್ಟರ್ಗೆ. ನಾನು ಮಾಡಲ್ಲ ಮಾಡಲ್ಲ ಅಂತ ತುಂಬ ರಿಜೆಕ್ಟ್ ಮಾಡಿದೆ. ಆಮೇಲೆ ರಾಮ್ಜಿ ಸರಿಂದ ಆಫರ್ ಬಂದಿತ್ತು, ಇಲ್ಲಮ್ಮ ಚೆನ್ನಾಗಿದೆ ರೋಲು ಮಾಡಿ ಅಂತ. ಸೊ ಓಕೆ ಅಂತ ಮಾಡಿದೆ, ಚೆನ್ನಾಗಾಯಿತು. ಬಟ್ ಒಂದ್ಸಲ ನೀವು ಪಾಸಿಟಿವ್ ಮಾಡಿ ಮಾಡಿ ಮತ್ತೆ ನೆಗೆಟಿವ್ ಮಾಡ್ತೀವಿ ಅಂದರೆ ಕಲಿಯೋದು ಸಿಕ್ಕಾಪಟ್ಟೆ ಇರುತ್ತೆ. ನಾವು ಅನ್ಕೋಬೋದು, ನಾನು ಕಮಿಡಿಯನ್ ರೋಲ್ ಮಾಡಲ್ಲ, ನಾನು ನೆಗೆಟಿವ್ ರೋಲ್ ಮಾಡಲ್ಲ, ನಾನು ತಾಯಿ ರೋಲ್ ಮಾಡಲ್ಲ, ಅಕ್ಕನ ರೋಲ್ ಮಾಡಲ್ಲ ಅಂತ. ಆ ರೋಲ್ಗೆ ಅದರದ್ದೇ ಆದಂಥ ಒಂದು ವೆಯ್ಟೇಜ್ ಇರುತ್ತೆ. ನಾವು ಯಾವಾಗ ಆ ರೋಲ್ನ ಪ್ಲೇ ಮಾಡ್ತೀವಿ ಆವಾಗಲೇ ನಮ್ಗೆ ಗೊತ್ತಾಗೋದು, ಅಯ್ಯೋ ನಾವು ಕಲಿಯೋದಿನ್ನ ತುಂಬ ಇದೆ, ನಾನು ಸುಮ್ಮನೆ ಪಾಸಿಟಿವ್ ಮಾಡ್ತೀನಿ, ನೆಗೆಟಿವ್ ಮಾಡಲ್ಲ, ಕಮಿಡಿಯನ್ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ. ಆರ್ಟಿಸ್ಟ್ ಅಂತ ಬಂದಮೇಲೆ ನಾವು ಎಲ್ಲ ರೋಲ್ನು ಮಾಡಿದ್ರೇ ಅವನು ಆರ್ಟಿಸ್ಟ್. ಇಲ್ಲ ನಾನು ಇದೇ ಮಾಡ್ತೀನಿ ಅಂದರೆ ಅದು ಒಂದನ್ನೇ ಎಲ್ಲರೂ ಮಾಡ್ತಾರೆ. ಇವಾಗ ನಿಮಗೆ ಟ್ರೈನಿಂಗ್ ಕೊಟ್ಟರೆ ಇದೊಂದನ್ನೇ ಅಳು ನಗು ನೀವು ಮಾಡ್ತೀರಾ. ಸೊ ಒಬ್ರು ಆರ್ಟಿಸ್ಟ್ ಅಂತಂದಮೇಲೆ ಎಲ್ಲನೂ ಮಾಡಬೇಕು, ನೆಗೆಟಿವ್ ಪಾಸಿಟಿವ್ ಏನೇ ಆಗಲಿ ಅಂತಂತ ಅನಿಸಿದ್ದು ನನಗೆ ರಾಮಾಚಾರಿ ಸೀರಿಯಲ್ ರುಕ್ಮಿಣಿ ಕ್ಯಾರೆಕ್ಟರ್ನ ಒಪ್ಕೊಂಡ್ಮೇಲೆ.
ವಿದ್ಯಾ, ನಿಮ್ಮ ಊರು ಯಾವುದು?
ಆ್ಯಕ್ಚುಲಿ ನಾನು ಬಂದು ಒಂದು ಚಿಕ್ಕ ಹಳ್ಳಿಯಿಂದ ಬಂದಿದ್ದು, ಗೊತ್ತೇ ಇರಲ್ಲ ಯಾರಿಗೂ ಅನಿಸುತ್ತೆ. ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ನಿಮ್ಮ ಊರು ಯಾವುದು ಅಂತ ಕೇಳ್ತಾಯಿದ್ರು ನನ್ನ ಕೊಲೀಗ್ಸ್ ಎಲ್ಲ. ನಾನು ಚಾಮರಾಜನಗರ ಜಿಲ್ಲೆ ಅಂತ ಹೇಳ್ತಿದ್ದೆ. ಚಾಮರಾಜನಗರನ ಅದು ಹಳ್ಳಿನ ಸಿಟಿನ ಆ ಡಿಸ್ಟಿಕ್ಕಾ ಅಂತ ಕೇಳ್ತಿದ್ರು. ಯಾರಿಗೂ ಗೊತ್ತೇ ಇಲ್ಲ ಆ್ಯಕ್ಚುಲಿ ಚಾಮರಾಜನಗರ ಅಂತ ಒಂದು ಜಿಲ್ಲೆ ಇದೆ, ಅದು ಸ್ವಲ್ಪ ಹಿಂದುಳಿ ಜಿಲ್ಲೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಅದರಲ್ಲಿ ಗುಂಡ್ಲುಪೇಟೆ ಅನ್ನೋ ಒಂದು ತಾಲೂಕು, ಅದರಲ್ಲಿ ಬಲಚವಾಡಿ ಅಂತ ಒಂದು ಗ್ರಾಮ, ಹಳ್ಳಿ. ಅಲ್ಲಿ ಒಂದು 400ರಿಂದ 500 ಜನ ಇದ್ದರೆ ಹೆಚ್ಚು. ಸೊ ಅದೇ ನಮ್ಮೂರು.
ನೀವು ಓದಿದ್ದೆಲ್ಲಿ?
ನಾನು ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ತನಕ ನಮ್ಮ ಊರಲ್ಲಿ ಹಳ್ಳೀಲಿ ಓದಿದೆ, ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ. ಅದಾದಮೇಲೆ ನಾನು ಚಾಮರಾಜನಗರಕ್ಕೆ ಬಂದಿದ್ದು. ನಮ್ಮ ಅಜ್ಜಿ ಇದ್ದರು ಚಾಮರಾಜನಗರದಲ್ಲಿ, ಅವ್ರಿಗೂ ನನಗೂ ತುಂಬ ಬಾಂಡಿಂಗ್. ಸೊ ಅವ್ರ ಹತ್ರನೇ ಬೆಳೆದಿದ್ದು. ಆಲ್ಮೋಸ್ಟ್ ಒಂದು ಥರ್ಡ್ ಸ್ಟ್ಯಾಂಡರ್ಡಿಂದ ಡಿಗ್ರಿ ಕಂಪ್ಲೀಟ್ ಆಗೋ ತನಕನೂ ನಾನು ನಮ್ಮ ಅಜ್ಜಿ ಜೊತೆನೇ ಬೆಳೆದಿದ್ದು. ಚಾಮರಾಜನಗರ JSS women's college ಅಂತ ಚಾಮರಾಜನಗರದಲ್ಲಿದೆ. ಹೈಸ್ಕೂಲಿಂದ ಡಿಗ್ರಿ ಮುಗಿಯೋ ತನಕನೂ ಬರೀ ವುಮೆನ್ಸಲ್ಲೇ.
ನಿಮಗೆ ಅಕ್ಕ ತಂಗಿ, ಅಣ್ಣ ತಮ್ಮ ಇದ್ದಾರಾ? ಏನು ಮಾಡ್ತಿದ್ದಾರೆ?
ನನ್ನ ತಂಗಿ ಇದ್ದಾಳೆ. ಇಲ್ಲ, ಅವಳ್ದು ಇವಾಗ ಎಜುಕೇಷನ್ ಕಂಪ್ಲೀಟ್ ಆಗಿದೆ, ಜಾಬ್ ಮಾಡ್ತಿದ್ದಾಳೆ ಮೈಸೂರಲ್ಲೇ ಒಂದು ಮಾರ್ಟ್ಗೇಜ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದಾಳೆ.
ಅಕ್ಕ ತಂಗಿ ಜೊತೆ ಎಷ್ಟು ಜಗಳ ಮಾಡ್ತೀರಾ?
ನನಗೆ ಕೇಳೋಕ್ಕಿಂತ ನನ್ನ ತಂಗಿ ಕೇಳಿದ್ರೆ ಸಕ್ಕತ್ತಾಗಿ ಎಕ್ಸ್ಪ್ಲೇನ್ ಮಾಡೋವಳು. ಯಾವ ಲೆವೆಲಿಗೆ ಜಗಳ ಆಡ್ತಿದ್ವಿ ಅಂದರೆ ನನ್ಗೆ ಇವಾಗ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ. ಏನಾದ್ರೂ ನನಗೂ ಈಗ ಚೆನ್ನಾಗಿ ಇರ್ತಿದ್ವಿ, ಯಾವ ಪಾಯಿಂಟಿಗೆ ಜಗಳ ಬರುತ್ತೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಫ್ರೆಂಡ್ಸ್ ಎಲ್ಲ ಇರ್ತಿದ್ವಿ ಮನೆ ಹತ್ರ, ಹಳ್ಳಿ ಅಂತಂದರೆ ಅಲ್ಲೆಲ್ಲ ಮನೆ ಹತ್ರ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ. ನಮಗಂತೂ ಬೇಜಾನ್ 15 to 20 members ಅಕ್ಕಪಕ್ಕದಲ್ಲೇ ಫ್ರೆಂಡ್ಸು, ಎಲ್ಲ ನಮ್ಮ ಏಜ್ ಅವರೇ, ಸ್ಕೂಲ್ಗೆ ಹೋಗೋರೇನೆ. ಎಲ್ಲ ಈವ್ನಿಂಗ್ ಸ್ಕೂಲ್ ಬಿಟ್ಟ ಮೇಲೆ ಆಟ ಆಡೋಕ್ಕೆ ಅಂತ ಸೇರ್ತಿದ್ವಿ. ಚಿಕ್ಕ ಪುಟ್ಟ ಏನಾದ್ರು ಒಂದು ಕ್ಲಾಶ್ ಬಂದ್ಬಿಟ್ರೆ ಸಾಕು ನನ್ನ ತಂಗಿಗೂ ನನಗೂ. ನನ್ನ ತಂಗಿಗೆ ನಾನು ಹೇಳ್ತಿದ್ದೆ, ಜಗಳ ಆಡಿದ್ರೆ ಜಗಳ ಆಡ್ಕೊತಿದ್ವಿ. ಇವಾಗ ಅದು ಇದು ಜಗಳ ಆದ್ಮೇಲೆ, ಏ ಇದೇ ತಾನೇ ನನ್ನ ಪ್ಯಾಂಟ್ ತಾನೇ ನೀನು ಹಾಕಿರೋದು, ಬಿಚ್ಚು ನನ್ಗೆ ಇಲ್ಲೇ ಬಿಚ್ಕೊಡು, ನನ್ನ ಜೊತೆ ಜಗಳ ಆಡಿದ್ಮೇಲೆ ನೀನು ಯಾಕೆ ನನ್ನ ಪ್ಯಾಂಟ್ ಹಾಕೊಂಡಿದ್ಯಾ ಅಂತ ಆ ಲೆವೆಲ್ಲಿಗೆ ಜಗಳ ಆಡ್ತಿದ್ವಿ. ಆ ಲೆವೆಲ್ಲಿಗೆ ಹೊಡ್ಕೊಂಡಿದ್ದೀವಿ. ಈ ಜಗಳ ಬಟ್ಟೆಗೆ ಅಂತಲ್ಲ, ಎಲ್ಲದಕ್ಕೂ ಜಗಳನೇ. ಒಂದು ಮಾತು ಇವಾಗೇನೋ ಟಿವಿಯಲ್ಲಿ ನನ್ನ ತಂಗಿಗೆ ಇವರು ವಿಷ್ಣುವರ್ಧನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನನಗೂ ಅವ್ರಂದ್ರೆ ಇಷ್ಟ. ಬಟ್ ಅವಳಿಗೆ ಕಾಲು ಎಳೆಯಕ್ಕೆ ನಂಗೆ ಇನ್ನೂ ಇಷ್ಟ. ಏನಾದರೂ ಅವಳು ಹೇಳ್ದಾಗ ನಾನೇನಾದ್ರು ಹೇಳಿ ಕಾಲು ಎಳೆಯೋದು, ಆ ಥರ ಮಾಡಿದಾಗ ಅದಕ್ಕೆ ಜಗಳ ಆಗೋದು. ಇಲ್ಲಿ ಯಾವುದೋ ಒಂದು ಸೀರಿಯಲ್ ಹೋಗ್ತಾ ಇದೆ, ನೋಡ್ತಾ ಇದ್ದೀವಿ, ಟೆಲಿಕಾಸ್ಟ್ ಆಗ್ತಿರ್ಬೇಕಾದ್ರೆ ಅಲ್ಲಿ ಏನೋ ಒಂದು ಹೀರೋಯಿಂದು ಏನೋ ಒಂದು ಎಕ್ಸ್ಪ್ರೆಷನ್ ಏನೋ ಒಂದು ಇವಳಿಗೆ ಇಷ್ಟ ಆಗಲ್ಲ, ಬಟ್ ನನಗೆ ಇಷ್ಟ ಆಗಿರುತ್ತೆ, ಅದಕ್ಕೆ ಜಗಳ. ಅವಳು ಇಷ್ಟ ಆಯಿತು ಅಂತ ನನಗೆ ಇಷ್ಟ ಆಗಿಲ್ಲ ಅಂತ ಎಲ್ಲ ವಿಷಯಕ್ಕೂ ಜಗಳ ಆಡ್ತಿದ್ವಿ.
ವಿದ್ಯಾ ತುಂಬ ತುಂಟಿನಾ?
ಸಿಕ್ಕಾಪಟ್ಟೆ ತುಂಟಿ, ಚಿಕ್ಕ ವಯಸ್ಸಿಂದನೂ ಸಿಕ್ಕಾಪಟ್ಟೆ ತುಂಟಿ ನಾನು. ನಾನೊಂದು 10th ಓದಬೇಕಾದ್ರೆ ನಾನು ಓದ್ತಾನೆ ಇರಲಿಲ್ಲ. ನನಗೆ ಸ್ಪೋರ್ಟ್ಸಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇತ್ತು. ಸ್ಪೋರ್ಟ್ಸು, ಡ್ಯಾನ್ಸು, ಬರೀ ಇದೇ ಥರ ಆಚೆನೇ ಇರ್ತಿದ್ದೆ. ನಾನು ಕ್ಲಾಸ್ಗೆ ಹೋಗ್ತಿರ್ಲಿಲ್ಲ. ಎವ್ರಿ ವೀಕ್ 10thಲ್ಲಿ ನಮ್ಮ ಸರ್ರು ನಮ್ಮ ಪೇರೆಂಟ್ಸ್ನ ಕರೆಸ್ತಾಯಿದ್ರು, ನಿಮ್ಮ ಮಗಳು ಪಾಸ್ ಆಗಲ್ಲ, ಫೇಲ್ ಆಗಿಬಿಡ್ತಾಳೆ, ಮದುವೆ ಮಾಡಿ ಕಳ್ಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳಿ. ನಂಗೆ ಇನ್ನೂ ನೆನಪಿದೆ ಹಂಗಂತೆಲ್ಲ ಹೇಳಿ. ಒಂದ್ಸಲ 1 ವೀಕ್ ನಮ್ಮ ಅಜ್ಜಿ ಬರೋರು, ಇನ್ನೊಂದು ವೀಕು ನಮ್ಮ ತಂದೆ, ಇನ್ನೊಂದು ವೀಕು ನಮ್ಮ ತಾಯಿ, ಇನ್ನೊಂದು ವೀಕ್ ನಮ್ಮ ಮಾವ. ಹಾಗೆ ನಮ್ಮ ತಂದೆ ಅವಾಗ ನನಗೆ ಹೇಳಿದರು, ನೀನೇನಾದರೂ ಪಾಸ್ ಆದರೆ ನಾನು ನಿನ್ಗೊಂದು ಗಾಡಿ ತೊಗೊಡ್ತೀನಿ, ಒಂದು ಚಿನ್ನದ ಚೈನ್ ಮಾಡಿಸ್ಕೊಡ್ತೀನಿ ಅಂತ. ನಾನು 10th pass ಆಗಿದ್ರೆ ಗಾಡಿಗೋಸ್ಕರನೇ ಪಾಸ್ ಆಗಿರೋದಷ್ಟೇ. ಸಿಕ್ಕಾಪಟ್ಟೆ ನಮ್ಮ ಮನೇಲಲ್ಲ, ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಲಿ ತುಂಟಿ ಅಂದರೆ ನಾನೇ.
ಪಾಸೇ ಆಗಲ್ಲ ಅಂದಿದ್ ಮೇಷ್ಟ್ರು ಈಗೇನ್ ಹೇಳ್ತಾರೆ?
ಇವಾಗ ರೀಸೆಂಟಾಗಿ ನಾನು ಹೋಗಿಲ್ಲ, ಬಟ್ ಇದಕ್ಕಿಂತ ಮುಂಚೆ ನಾನು ಆರ್ಟಿಸ್ಟ್ ಆಗೋಕ್ಕಿಂತ ಮುಂಚೆನೇ ಒಂದ್ಸಲ ನಾನು ಸೆಕೆಂಡ್ PUC ಟೈಮಲ್ಲಿ ಇದೇ ಥರ ಒಂದು ಲೋಕಲ್ ಚಾನಲಲ್ಲಿ ಆ್ಯಂಕರಿಂಗಾಗಿ ವರ್ಕ್ ಮಾಡ್ತಿದ್ದೆ. ಲೈವ್ ಆ್ಯಂಕರ್ಸ್ ಬರುತ್ತೆ ಗೊತ್ತಾ, ಸಾಂಗ್ ಎಲ್ಲ ಹಾಕ್ತಾರೆ. ಸೊ ಅದ್ರಲ್ಲಿ ವರ್ಕ್ ಮಾಡ್ತಿದ್ದೆ. ಆವಾಗಲೇ ನಮ್ಮ ಸರ್ಗಳಿಗೆಲ್ಲ ಸಖತ್ ಇಷ್ಟ ಆಗ್ಬಿಟ್ಟಿತ್ತು. ಅಯ್ಯೋ, ನಾವು ಈ ಹುಡುಗಿನ ಫೇಲ್ ಆಗಿಬಿಡ್ತಾಳೆ, ಪಾಸ್ ಆಗೋದೇ ಇಲ್ಲ ಅಂತ ಅಂದ್ಕೊಂಡ್ವಿ, ಹುಡುಗಿ ನೋಡು ಪರವಾಗಿಲ್ಲ ಇಷ್ಟೆಲ್ಲ ಇದು ಮಾಡ್ತಾಳೆ ಅಂತ. ಆವಾಗಲೇ ಸಖತ್ ಅಪ್ರಿಷಿಯೇಷನ್ ಬಂದಿತ್ತು ನನಗೆ. ಬಟ್ ಇವಾಗ ಯಾರೂ ಅಷ್ಟು ಟಚ್ಚಲ್ಲಿಲ್ಲ. ನಾನು ಒಂದು 5 ವರ್ಷ ಆಯಿತು ಎಲ್ಲರ ಹತ್ರನೂ ಟಚ್ ಬಿಟ್ಟು. ಸೊ ಇಲ್ಲಿ ಬಂದು ಇಲ್ಲಿ ಯಾವಾಗ ನಂದು ಆ್ಯಕ್ಟಿಂಗ್ ಕೆರಿಯರ್ ಎಲ್ಲ ಸ್ಟಾರ್ಟ್ ಆಯಿತು, ಯಾರೂ ಟಚ್ಚಲ್ಲೇ ಇಲ್ಲ. ಬಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡ್ತಿರ್ತಾರೆ, ಕಾಲೇಜಿಂದ ನನ್ನ ಸೀನಿಯರ್ಸು ಜೂನಿಯರ್ಸ್ ಎಲ್ಲ, ನೀವು ನಮ್ಮ ಕಾಲೇಜಲ್ಲೇ ಓದಿದ್ದಲ್ವಾ, ನಾನು ಹಿಂಗೆ, ನಾನು ನಿಮ್ಮ ಜೂನಿಯರ್ ಆಗಿದ್ದೆ, ನಿಮ್ಮ ಸೀನಿಯರ್ ಆಗಿದ್ದೆ ಅಂತೆಲ್ಲ. ಸೊ ಸಖತ್ ಖುಷಿ ಆಗುತ್ತೆ ಅದೆಲ್ಲ.
ಸೀರಿಯಲ್ನಲ್ಲಿ ಅವಕಾಶ ಸಿಕ್ಕಿದ್ ಹೇಗೆ?
ಆ್ಯಕ್ಚುಲಿ ನನಗೆ ಈ ಫೀಲ್ಡ್ಗೆ ಆಪರ್ಚುನಿಟಿ ಹೇಗೆ ಬಂತು ಅಂದರೆ, ನಾನು ಹೇಳಿದೆ ನಿಮಗೆ, ನಾನು ಲೋಕಲ್ ಚಾನಲಲ್ಲಿ ಆ್ಯಂಕರಿಂಗ್ ವರ್ಕ್ ಮಾಡ್ತಿದ್ದೆ ಅಂತ, ಆ್ಯಂಕರ್ ಆಗಿ. ಅಲ್ಲಿಂದ ನನ್ನ ಪ್ರೊಫೈಲ್ ಶೇರ್ ಆಗಿದ್ದು, ಯಾರು ಕಾಸ್ಟಿಂಗ್ ಡೈರೆಕ್ಟ್ರಿಗೆ ನಾವು ಶೇರ್ ಆಗಿದ್ದು, ಅವರು ಕನ್ಯಾದಾನ ಸೀರಿಯಲ್ಗೆ ಶೇರ್ ಮಾಡಿದರು. ನಾನು ಅವಾಗ ಆ್ಯಕ್ಸೆಂಚರ್ ವರ್ಕ್ ಮಾಡ್ತಿದ್ದೆ. ಆ್ಯಕ್ಚುಲಿ ನಾನು ಡಿಗ್ರಿ ಮುಗಿದು 1 ಇಯರ್ ಆ್ಯಕ್ಸೆಂಚರಲ್ಲಿ ITL work ಮಾಡಿ ಆಮೇಲೆ ನಾನು ಈ ಪ್ರೊಫೆಷನಲ್ ಬಂದಿದ್ದು. ಅಲ್ಲಿ ವರ್ಕ್ ಮಾಡಬೇಕಾದ್ರೆ ನನಗೆ ಕೊರೋನಾ ಟೈಮ್, ಅವಾಗ ಕೋವಿಡ್ ಟೈಮಲ್ಲಿ ವರ್ಕ್ ಫ್ರಮ್ ಹೋಮ್ ಇತ್ತು, ಮನೇಲೇ ಇದ್ದೆ. ನನಗೆ ಕಾಲ್ ಬಂತು, ಕನ್ಯಾದಾನ ಅಂತ ಒಂದು ಸೀರಿಯಲ್ಲು, ಹಿಂಗೆ ಲುಕ್ ಟೆಸ್ಟ್ ಮಾಡ್ತಿದ್ದೀವಿ, ನಿಮ್ಮ ಫೋಟೋಸ್ನ ನಾವು ಚಾನಲ್ಗೆ ಸೆಂಡ್ ಮಾಡಿದ್ದೀವಿ, EP okay ಮಾಡಿದ್ದಾರೆ, ಒಂದ್ಸಲ ಬಂದು ಲುಕ್ ಟೆಸ್ಟ್ ಕೊಡಿ ಅಂತ. ನಾನು ಅದಕ್ಕಿಂತ ಮುಂಚೆ ಒಂದು 2-3 ಸಲ ಕೊಟ್ಟಿದ್ದೆ ಲುಕ್ ಟೆಸ್ಟ್, ಬಟ್ ನನಗೆ ಆಗಿರಲಿಲ್ಲ, ರಿಜೆಕ್ಟ್ ಆಗಿತ್ತು. ನಾನು ನಮ್ಮ ಅಮ್ಮನಿಗೆ ಹೇಳಿದೆ, ನಮ್ಮ ಅಮ್ಮನೇ ಯಾವಾಗ್ಲೂ ಸ್ಟಾರ್ಟಿಂಗಲ್ಲಿ ಇದ್ದಾಗ ನಮ್ಮ ಅಮ್ಮನೇ ಕರ್ಕೊಂಬರೋರು, ಲುಕ್ ಟೆಸ್ಟ್ ಕೊಡಿಸ್ತಾಯಿದ್ರು. ನಮ್ಮ ಅಮ್ಮನಿಗೆ ಹೇಳಿದಾಗ ನಮ್ಮಮ್ಮ ಬೇಡ, ಆ ಫೀಲ್ಡ್ ಬೇಡ, ಆ ಫೀಲ್ಡ್ಗೆ ಹೋದ್ರೆ ಮದುವೆ ಆಗಲ್ವಂತೆ, ಆರ್ಟಿಸ್ಟ್ಗಳಿಗೆ ಕಷ್ಟ ಇದೆ ಅಂತ. ಅಂದರೆ ಪಾಪ ಅವರು ಊರಲ್ಲಿರೋರು ಹಳ್ಳಿಯಲ್ಲಿರೋರ್ಗೆ ಅಷ್ಟು ಗೊತ್ತಾಗಲ್ಲ. ಆಮೇಲೆ ಅಂದೆ, ಇಲ್ಲಮ್ಮ ಆ ಥರ ಏನಿಲ್ಲ ಅಂದ. ಆಮೇಲೆ ನಮ್ಮಮ್ಮ ಸರಿ ಆಯಿತು, ಇದೇ ಲಾಸ್ಟ್ ಲುಕ್ ಟೆಸ್ಟು, ಅಟೆಂಡ್ ಮಾಡು, ಆದರೆ ಮಾಡು, ಇಲ್ಲಾಂದರೆ ಬೇಡ, ಒಳ್ಳೆ ಜಾಬ್ ಇದೆ, ಒಳ್ಳೆ ಪೊಸಿಷನ್ ಇದೆ, ಒಳ್ಳೆ ಸ್ಯಾಲ್ರಿ ಇದೆ, ಅದು ಆ್ಯಕ್ಸೆಂಚರ್ ಕಂಪ್ನಿಲಿ, ಇದನ್ನೇ ಮಾಡ್ಕೊಂಡು ಹೋಗು, ಚೆನ್ನಾಗಿದೆ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಲಾಸ್ಟ್ ಒಂದು ಟ್ರೈ ಅಂತ ನಾನು ಕನ್ಯಾದಾನ ಬಂದು ಲುಕ್ ಟೆಸ್ಟ್ ಕೊಟ್ಟೆ. ಅಲ್ಲಿ ಕೊಟ್ಟ ಮೇಲೆ ಆಗೋಯ್ತು, ಅದು ಸೆಲೆಕ್ಟ್ ಆಯಿತು. 1 ವೀಕ್ ಆದಮೇಲೆ ಅವ್ರು ಹೇಳಿದ್ರು ಹಿಂಗೆ ಸೆಲೆಕ್ಟ್ ಆಗಿದೆ ಅಂತ. ಆಮೇಲೆ ಸರಿ ಅಂತ ಖುಷಿ ಇತ್ತು, ಬಟ್ ಹೆಂಗಿರುತ್ತೆ ಏನೋ ವರ್ಕ್ ಅಂತ ಗೊತ್ತಿರಲಿಲ್ಲ. ಅದಾದಮೇಲೆ ಒಂದು 3-4 ಮಂತ್ಸ್ ನಾನು ಈ ಕಡೆ ಆ್ಯಕ್ಸೆಂಚರ್ ವರ್ಕು ಮತ್ತು ಆ್ಯಕ್ಟಿಂಗ್ ಕರಿಯರ್ ಎರಡೂ ಬ್ಯಾಲೆನ್ಸ್ ಮಾಡಿದೆ. ಅದಾಗಿದ್ದು ಒಂದು 3-4 ಮಂತ್ಸ್ಗೆ ನನಗೆ ತೆಲುಗುಲಿ ಪ್ರಾಜೆಕ್ಟ್ ಆಯಿತು, ಹಂಸಗೀತಮ್ ಅಂತ. ನನಗೆ ಅದು ಸನ್ ನೆಟ್ವರ್ಕೇನೆ. ಸೊ ನಮ್ಮ ಉದಯ ಟಿವಿಯಿಂದನೇ ನಮ್ಮ EP ನನ್ನ ಪ್ರೊಫೈಲ್ ಶೇರ್ ಮಾಡಿ, ಸೊ ಆ ಸೀರಿಯಲ್ಗೆ ಓಕೆ ಆಗಿ ಎರಡೂ ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಮಂತ್ ಫುಲ್ ನಾನು ಬ್ಯುಸಿ ಇರ್ತಿದ್ದೆ. ನಾನು ಆ್ಯಕ್ಸೆಂಚರ್ ವರ್ಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅದು ಕ್ವಿಟ್ ಮಾಡಿ ಕಂಪ್ಲೀಟ್ ಈ ಕಡೆ ನಾನು ಬಂದೆ.
ನೆಗೆಟಿವ್ ಪಾಸಿಟಿವ್ ಪಾತ್ರಗಳನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ದೀರಾ?
ಅದು ಏನಾಯ್ತಂದ್ರೆ, ಇವಾಗ ರುಕ್ಮಿಣಿ ಕ್ಯಾರೆಕ್ಟ್ರಲ್ಲಿದ್ದಾಗ ಬೈಕೊಂತಿದ್ರು ಜನ, ಅಯ್ಯೋ ಇವಳು ಹಿಂಗೆ ಮಾಡ್ತಾಳೆ, ಅವಳು ಹಂಗೆ ಮಾಡ್ತಾಳೆ, ಚಾರುಗ್ ಹಂಗೆ ಮಾಡ್ತಾಳೆ, ಹಿಂಗೆ ಮಾಡ್ತಾಳೆ ಅಂತ. ಎಷ್ಟೋ ಜನ ನಾನು ರೋಡಲ್ಲಿ ಶೂಟ್ ಇದ್ದಾಗೆಲ್ಲ ತುಂಬ ಚಿಕ್ಕ ಮಕ್ಕಳು, ಈ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳೆಲ್ಲ ನನ್ನ ನೋಡಿ ಗುರ್ತಿಟ್ಬಿಟ್ಟು ಬಂದಿದ್ದಾರೆ. ನೀವು ರುಕ್ಕು ಅವರಲ್ವಾ, ನೀವು ಯಾಕೆ ಚಾರುಗ್ ದ್ವೇಷ ಮಾಡೋದು, ನೀವು ಯಾಕೆ ಅವ್ರಿಗೆ ಕಾಟ ಕೊಡೋದು ಅಂತ. ಒಂಥರ ಅವ್ರು ಬೈಕೊಂಡ್ರು ಪರವಾಗಿಲ್ಲ, ನೋಡ್ತಿದ್ದಾರಲ್ಲ ಜನ, ಬೈಕೊಂತಿದ್ದಾರೆ ಅಂದ್ರೆ ನನ್ನ ಕ್ಯಾರೆಕ್ಟರ್ ಕೂರ್ತಿದೆ ಅಂತ ಅವ್ರಿಗೆ ಅಂತ. ಅದಾಗಿ ನನಗೆ ಸ್ನೇಹ ಕ್ಯಾರೆಕ್ಟರ್ಗೆ ಒಂದ್ಸಲ ಲುಕ್ ಟೆಸ್ಟ್ಗಂತ ಕರೆದಿದ್ರು. ನಾನು ಅಂದ್ಕೊಂಡೆ, ನಾನು ಇದಕ್ಕೆ ರುಕ್ಮಿಣಿ ಕ್ಯಾರೆಕ್ಟರ್ ಬರೋಕ್ಕಿಂತ ಮುಂಚೆನೇ ನಾನು ಅಂದ್ಕೊಂಡಿದ್ದೆ, ನೆಗೆಟಿವ್ ಮಾಡಿದ್ರೆ ನೆಕ್ಸ್ಟ್ ಪಾಸಿಟಿವ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ನಾನು ಬಂದಿದ್ದೆ. ಆಲ್ಮೋಸ್ಟ್ ಎಲ್ಲರ ತಲೆಯಲ್ಲೂ ಅದಿರುತ್ತೆ. ಬಟ್ ಓಕೆ ನೋಡೋಣ ಮಾಡೋಣ, ಆ ಥರ ಎಲ್ಲ ಯಾಕೆ ಅನ್ಕೋಬೇಕು, ನಾನು ಪಾಸಿಟಿವ್ ಆಗಿರೋಣ ಅಂತ. ಅದಾದ ತಕ್ಷಣ ನನಗೆ ಸ್ನೇಹ ಬಂದಿದ್ದು. ಸೊ ಆಯಿತು, ಅದನ್ನು ಚಾನಲ್ ಅವ್ರು ಒಪ್ಕೊಂಡ್ರು, ಖುಷಿಪಟ್ಟರು. ಇವಾಗ್ಲೂ ಅವ್ರಿಗೆ ಆ್ಯಕ್ಟಿಂಗ್ ಇಷ್ಟ ಆಗ್ತಿದೆ. ನಂದು ಮತ್ತು ಅವ್ರ ಕಂಟಿ ಪೇರು ಚೆನ್ನಾಗಿ ಬರ್ತಾ ಇದೆ, ಜನ ಅಕ್ಸೆಪ್ಟ್ ಮಾಡಿದ್ದಾರೆ. ಹಾಗೆಯೇ TRPನೂ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಅವಾಗ ಅನಿಸಿದ್ದು, ಇಲ್ಲ ನಾವು ಅಂದ್ಕೊಳ್ಳೋದು ತಪ್ಪು, ನಾವೇನು ಮಾಡ್ತೀವಿ ಮನುಷ್ಯರು, ನಾವು ಬ್ಲಾಕ್ ಮಾಡ್ಕೊಂಡ್ಬಿಡ್ತೀವಿ, ಓ ಇದು ಮಾಡಿದ್ರೆ ಅದು ಮಾಡೋಕ್ಕಾಗಲ್ಲ, ಅದು ಮಾಡಿದ್ರೆ ಇದು ಮಾಡೋಕ್ಕಾಗಲ್ಲ ಅಂತ. ಬಟ್ ನಾವು ಅಲ್ಲೇ ಇಡ್ಬೋದು, ನಾವು ಅದನ್ನು ಮಾಡಲೇಬಾರ್ದು ಯಾವತ್ತು. ನನ್ನ ಕೆಲಸ ಏನು, ನಾನು ಆರ್ಟಿಸ್ಟ್, ನನ್ನ ಕೆಲಸ ಮಾಡಬೇಕು ಅಷ್ಟೇ, ನಾನು ಮಾಡಬೇಕು, ಫಲಾನುಫಲ ಬಿಟ್ಬಿಡ್ಬೇಕು, ಅದು ಏನಾಗುತ್ತೋ ಆಗಲಿ, ನಾನು ಒಳ್ಳೆ ದಾರಿಯಲ್ಲೇ ನಡೀತಿದ್ದೀನಿ, ಇದೇನಿಲ್ವಲ್ಲ. ಸೊ ಕೆಲಸ ಮಾಡ್ಕೊಂಡು ಹೋಗೋಣ, ಏನಾಗುತ್ತೆ ಆಗಲಿ ಅಷ್ಟೇ.